ರಾಹುಲ್ ಗಾಂಧಿಯವರು ಭಾರತದ ಪ್ರಜಾಪ್ರಭುತ್ವವನ್ನು ಒಂದು ರಂಗಮಂದಿರ ಅಂತ ತಿಳ್ಕೊಂಡಿರೋ ಹಾಗಿದೆ. ಆ ವೇದಿಕೆಯಲ್ಲಿ ಅದೇ ಹಳೇ ಕಥೆಗೆ ಹೊಸ ಸ್ಕ್ರೀನ್ ಪ್ಲೇ ಬರೆದು ವಿದೇಶಿ ಪ್ರೇಕ್ಷಕರಿಗೆ ಒಂದು ನಾಟಕವನ್ನು ರಾಹುಲ್ ಗಾಂಧಿಯವರು ಪ್ರಸ್ತುತಪಡಿಸಿದರು. ರಾಹುಲ್ ಗಾಂಧಿ ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿ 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 ಬಿಹಾರದ ಜನ ಅವರನ್ನು ಕೊನೆಗೂ ನಂಬಲೇ ಇಲ್ಲ. ಇಂಡಿ ಮೈತ್ರಿಕೂಟದ ಪಕ್ಷಗಳೇ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅವರು ಒಂದಷ್ಟು ಸುಳ್ಳುಗಳನ್ನು ಎಂದಿನಂತೆ ಹೇಳಿದರು. ಆದರೆ ವಿದೇಶಿ ವ್ಯಕ್ತಿಗಳಿಗೆ ಅದು ಸುಳ್ಳು ಅಂತ ಗೊತ್ತಾಗೋದಿಲ್ವಲ್ಲ. ರಾಹುಲ್ ಗಾಂಧಿಯವರು ಇಷ್ಟೆಲ್ಲ ಬೊಂಬಡ ಬಜಾಯಿಸುವವರು ಸ್ವಾತಂತ್ರ್ಯ ಬಂದ ದಿನದಿಂದ 2014ರವರೆಗೆ ಯಾವ ರೀತಿ ನೇಮಕಾತಿ ನಡೀತಿತ್ತು, ಇಡೀ ದೇಶದ ಚುನಾವಣಾ ವ್ಯವಸ್ಥೆಯ CCTV footage ಅನ್ನುವಂಥದ್ದು ಎಷ್ಟು ಇರುತ್ತದೆ ಅನ್ನುವಂಥ ಒಂದು ಕಲ್ಪನೆ ರಾಹುಲ್ ಗಾಂಧಿಯವರಿಗಿದೆಯಾ? ಇದು ಲಾಜಿಕ್ ಅಂತ ಅನಿಸುತ್ತಾ ನಿಮಗೆ? ರಾಹುಲ್ ಗಾಂಧಿಯವರು ದೇಶದ ಜನ ದಡ್ರು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಮತ್ತೆ ಅದೇ ಮಾತುಗಳು, ಅದೇ ರಾಗ, ಅದೇ ಹಾಡು. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ಈ ಬಾರಿಯ ಚಳಿಗಾಲದ ಅಧಿವೇಶನದ ಹೈಲೈಟ್ ಅಂತಂದರೆ ವಂದೇ ಮಾತರಂಗೆ 150 ವರ್ಷ ಆದ ಹಿನ್ನೆಲೆಯಲ್ಲಿ ಸಂಸತ್ತಿನಲ್ಲಿ ಇಡೀ ದಿನ ವಂದೇ ಮಾತರಂ ಬಗ್ಗೆ ಚರ್ಚೆ ಆಗಿತ್ತು. ರಾಹುಲ್ ಗಾಂಧಿ ಕೂಡ ಸಂಸತ್ತಿನ ಚರ್ಚೆಯಲ್ಲಿ ಭಾಗವಹಿಸಿದರು. ಆದರೆ ಅವರು ಭಾಗವಹಿಸಿದ್ದು ವಂದೇ ಮಾತರಂ ಬಗೆಗಿನ ಚರ್ಚೆಯಲ್ಲಿ ಅಲ್ಲ. ಅವರು ಭಾಗವಹಿಸಿದ್ದು ಅವರ ಫೇವರೆಟ್ ಸಬ್ಜೆಕ್ಟ್ ಆದಂತಹ ವೋಟ್ ಚೋರಿ ವಿಚಾರಕ್ಕೆ. ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ಸುಧಾರಣೆ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಇಡೀ ದಿನ ಸಂಸತ್ನಲ್ಲಿ ಚರ್ಚೆ ನಡೀತಲ್ಲ, ಅದರಲ್ಲಿ ಭಾಗವಹಿಸಿದರು. ವಂದೇ ಮಾತರಂ ಬಗ್ಗೆ ಅವ್ರಿಗೇನು ಅಷ್ಟು ಇಂಟ್ರೆಸ್ಟ್ ಇದ್ದಂಗೆ ಇರಲಿಲ್ಲ. ಇರಲಿ, ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ವಂದೇ ಮಾತರಂ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸಿದರು. ಇವರು ತಮ್ಮ ಫೇವರೆಟ್ ವೋಟ್ ಚೋರಿ ಬಗ್ಗೆ ಮಾತಾಡಿದ್ರು. ರಾಹುಲ್ ಗಾಂಧಿಯವರು ಭಾರತದ ಪ್ರಜಾಪ್ರಭುತ್ವವನ್ನು ಒಂದು ರಂಗಮಂದಿರ ಅಂತ ತಿಳ್ಕೊಂಡಿರೋ ಹಾಗಿದೆ. ಆ ರಂಗಮಂದಿರದಲ್ಲಿ ಪಾರ್ಲಿಮೆಂಟನ್ನು ಅವರು ವೇದಿಕೆಯಾಗಿ ಬಳಸ್ಕೊಳ್ತಾ ಇದ್ದಾರೆ. ಆ ವೇದಿಕೆಯಲ್ಲಿ ಅದೇ ಹಳೇ ಕಥೆಗೆ ಹೊಸ ಸ್ಕ್ರೀನ್ ಪ್ಲೇ ಬರೆದು ವಿದೇಶಿ ಪ್ರೇಕ್ಷಕರಿಗೆ ಒಂದು ನಾಟಕವನ್ನು ರಾಹುಲ್ ಗಾಂಧಿಯವರು ಪ್ರಸ್ತುತಪಡಿಸಿದರು. ಅದನ್ನು ನಾನು ರಾಹುಲ್ ಡ್ರಾಮಾ ಅಂತ ಕರಿತೀನಿ. ಹಳೇ ಕತೆ, ಹೊಸ ಡ್ರಾಮಾ. ನಾನು ವಿದೇಶಿಯರಿಗೆ ಯಾಕೆ ರಾಹುಲ್ ಗಾಂಧಿಯವರು ತಮ್ಮ ಡ್ರಾಮಾವನ್ನು ಪ್ರಸ್ತುತಪಡಿಸಿದರು, ಇದಕ್ಕೆ ಕಾರಣಗಳಿವೆ. ಯಾಕೆಂದರೆ ರಾಹುಲ್ ಗಾಂಧಿ ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿ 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 ಬಿಹಾರದ ಜನ ಅವರನ್ನು ಕೊನೆಗೂ ನಂಬಲೇ ಇಲ್ಲ. ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಎಲ್ಲಿಗೆ ಇಳೀತು ಅನ್ನೋದನ್ನು ನಾವು ನೋಡಿದ್ದೇವೆ. ಹರಿಯಾಣದಲ್ಲಿ ಜನ ನಂಬಲಿಲ್ಲ, ಮಹಾರಾಷ್ಟ್ರದಲ್ಲಿ ಜನ ನಂಬಲಿಲ್ಲ. ಇವರು ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿ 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 ಏನು ಸ್ಕ್ರೀನ್ PPT presentation ಕೊಟ್ಟಿದ್ದೇನು, ಯಾರ್ಯಾರ್ದು ಹೆಸರುಗಳನ್ನು ತಗೊಂಡಿದ್ದೇನು, ಎಲ್ಲವೂ ಬುರುಡೆ ಅನ್ನೋದು ಕೊನೆಗೆ ಸ್ಥಳೀಯ ಮಾಧ್ಯಮಗಳೇ ಅದನ್ನು ಬಹಿರಂಗಪಡಿಸಿದ್ವು.
ಒಂದೇ ಮನೆಯಲ್ಲಿ 60 ಓಟ್ಗಳು, ಒಂದೇ ಮನೆಯಲ್ಲಿ 200 ಓಟ್ಗಳು, ಝೀರೋ ಡೋರ್ ನಂಬರ್ ಮತಗಳು ಯಾವುದೂ ಜನರ ಮೇಲೆ ಪರಿಣಾಮ ಬೀರಲೇ ಇಲ್ಲ, ಇಂಪ್ಯಾಕ್ಟ್ ಮಾಡಲೇ ಇಲ್ಲ. ಜನ ಇದಕ್ಕೆ ಕ್ಯಾರೇ ಅನ್ನಲಿಲ್ಲ. ಜನ ಬಿಡಿ, ಇಂಡಿ ಮೈತ್ರಿಕೂಟದ ಪಕ್ಷಗಳೇ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಮಿಸ್ಟರ್ ರಾಹುಲ್ ಗಾಂಧಿ ವೋಟ್ ಚೋರಿ ಬಿಟ್ಬಿಟ್ಟು ನಿರುದ್ಯೋಗದ ಬಗ್ಗೆ ಮಾತಾಡ್ರಿ ಅಂತ RJDಯ ತೇಜಸ್ವಿ ಯಾದವ್ ಸ್ಟೇಜ್ ಮೇಲೆ ಹೇಳೋ ಹಂಗಾಗೋಯ್ತು. ಇನ್ನು ಸುಪ್ರೀಂ ಕೋರ್ಟ್ ಹೋದರು, ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳ್ತು, ಯಾರನ್ನಾದರೂ ಒಬ್ಬರನ್ನಾದರೂ ಕೋರ್ಟ್ ಮುಂದೆ ತಂದು ನಿಲ್ಲಿಸಿಯಪ್ಪ, ಚುನಾವಣಾ ಆಯೋಗದ SIRನಿಂದಾಗಿ ನನ್ನ ಓಟು ಚೋರಿ ಆಗಿದೆ ಅಂತ ಹೇಳುವಂಥ ಒಬ್ಬ ವ್ಯಕ್ತಿಯನ್ನು ತಂದು ಸುಪ್ರೀಂ ಕೋರ್ಟ್ಗೆ ನಿಲ್ಲಿಸೋಕ್ಕಾಗಲಿಲ್ಲ ಇವರಿಗೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಕೂಡ ಇವರ ಮಾತನ್ನು ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ. ಆದರೂ ರಾಹುಲ್ ಗಾಂಧಿಯವರು ಮೊನ್ನೆ ಅದೇ ವೋಟ್ ಚೋರಿ ವಿಚಾರವನ್ನು ಯಾಕೆ ಮಾತಾಡಿದ್ರು? ಹಾಗಾದರೆ ರಾಹುಲ್ ಗಾಂಧಿಯವರಿಗೆ ಚೆನ್ನಾಗಿ ಗೊತ್ತು, ಭಾರತದಲ್ಲಿ ಇವ್ಯಾವು ನಡೀತಾ ಇಲ್ಲ, ಇದು ವರ್ಕೌಟ್ ಆಗ್ತಾ ಇಲ್ಲ. ಹಾಗಾಗಿ ತಮ್ಮ ಆಪ್ತ ಮಿತ್ರರು ಇದಾರಲ್ಲ, ಬ್ರಿಟನ್, ಅಮೆರಿಕಾ, ಚೀನಾ, ಪಾಕಿಸ್ತಾನ, ಅವರಿಗಾದರೂ ನಾವು ಈ ಡ್ರಾಮಾವನ್ನು ಹೊಸದಾಗಿ ಮಾಡಿ ತೋರಿಸೋಣ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ರಾಹುಲ್ ಗಾಂಧಿಯವರು ಅದೇ ಹಳೆಯ ಕಥೆಯನ್ನು ಹೊಸದಾಗಿ ಪಾರ್ಲಿಮೆಂಟ್ನಲ್ಲಿ ಹೇಳಿದರು. ಅವರ ದೃಷ್ಟಿಯೆಲ್ಲ ನೆಟ್ಟಿದ್ದದ್ದು ತಮ್ಮ ವಿದೇಶಿ ಮಿತ್ರರು, ಅವರಿಗಾಗಿ ಈ ಸ್ಕ್ರೀನ್ ಪ್ಲೇಯನ್ನು ರೆಡಿ ಮಾಡಿಕೊಂಡು ಅವರು ಅವತ್ತು ವೋಟ್ ಚೋರಿಯ ಬಗ್ಗೆ ಮಾತಾಡಿದ್ರು. ಅವರು ಒಂದಷ್ಟು ಸುಳ್ಳುಗಳನ್ನು ಎಂದಿನಂತೆ ಹೇಳಿದರು. ಆದರೆ ವಿದೇಶಿ ವ್ಯಕ್ತಿಗಳಿಗೆ ಅದು ಸುಳ್ಳು ಅಂತ ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ರಾಹುಲ್ ಗಾಂಧಿಯವರು ಬಚ್ಚ. ಏನು ಆ ಸುಳ್ಳುಗಳು? ನಾನು ಒಂದೆರಡು ಎಕ್ಸಾಂಪಲ್ಗಳನ್ನ ನಾನು ನಿಮ್ಮ ಮುಂದೆ ಕೊಡ್ತೇನೆ. ಮೊದಲನೇದು, ಚೀಫ್ ಎಲೆಕ್ಷನ್ ಕಮಿಷನ್ ನೇಮಕಾತಿ ಸಮಿತಿಯಲ್ಲಿ ಇದ್ದಂತಹ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ಹೆಸರನ್ನು ಯಾಕೆ ತೆಗೆದ್ರಿ? ಇದು ರಾಹುಲ್ ಗಾಂಧಿಯವರ ಪ್ರಶ್ನೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಆ ಸಮಿತಿಯಲ್ಲಿ ಇದ್ದಿದ್ರೆ ಪ್ರಾಮಾಣಿಕವಾದಂತಹ ಚುನಾವಣಾ ಆಯೋಗದ ಅಧ್ಯಕ್ಷರನ್ನು, ಕಮಿಷನರನ್ನು ನಾವು ಆರಿಸ್ಬೋದಿತ್ತು. ಸೊ ಚೀಫ್ ಜಸ್ಟಿಸ್ ಅವರ ಹೆಸರನ್ನೇ ಕಮಿಟಿಯಿಂದ ತೆಗೆದುಬಿಟ್ರಿ, ಎಂಥ ಘೋರ ಅನ್ಯಾಯ ಮಾಡಿಬಿಟ್ರಿ ನೀವು ಅನ್ನುವಂಥ ಮಾತನ್ನು ರಾಹುಲ್ ಗಾಂಧಿಯವರು ಹೇಳಿದರು. ವಾಸ್ತವವಾಗಿ ಚೀಫ್ ಎಲೆಕ್ಷನ್ ಕಮಿಷನ್ ನೇಮಕಾತಿಯಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ಹೆಸರು ಸೇರಿದ್ದು ಯಾವಾಗ? ಅದು 2015ರ ಫೆಬ್ರವರಿಯಲ್ಲಿ. ಆ ಹೆಸರು ತೆಗೆದಿದ್ದು ಯಾವಾಗ? 2015ರ ಜೂನ್ನಲ್ಲಿ, ಕೇವಲ 3 ತಿಂಗಳು. ಅದು ಯಾಕೆ? ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೋರ್ಟು ಒಂದು ನಿರ್ದೇಶನ ಕೊಡ್ತು ಕೇಂದ್ರ ಸರ್ಕಾರಕ್ಕೆ, ಚೀಫ್ ಎಲೆಕ್ಷನ್ ಕಮಿಷನ್ ನೇಮಕಾತಿಗೆ ಒಂದು ವ್ಯವಸ್ಥೆಯನ್ನು ತರೋವರೆಗೆ ಅಡ್ಹಾಕ್ ವ್ಯವಸ್ಥೆಯಾಗಿ ಇದನ್ನು ಒಂದು ಇಟ್ಟುಕೊಳ್ಳಿ, ನೀವು ಒಂದು ಹೊಸದಾಗಿ ವ್ಯವಸ್ಥೆ ತಂದ ಮೇಲೆ ಇದನ್ನು ನೀವು ಬರ್ಖಾಸ್ತ್ ಮಾಡ್ಬೋದು ಅಂತ ಹೇಳಿತ್ತು. ಆ ಕಾರಣಕ್ಕೆ ಚೀಫ್ ಜಸ್ಟಿಸ್ ಅವರ ಹೆಸರನ್ನು ಅಲ್ಲಿ ಸೇರಿಸಲಾಗಿತ್ತು. ಆದರೆ 2015ರ ಜೂನ್ನಲ್ಲಿ ಕೇಂದ್ರ ಸರ್ಕಾರ ನೇಮಕಾತಿಗಾಗಿ ಹೊಸ ಒಂದು ವ್ಯವಸ್ಥೆ ತಂತು. ಆ ವ್ಯವಸ್ಥೆಯಲ್ಲಿ ಹೊಸ ಸಮಿತಿಯನ್ನು ರಚಿಸಲಾಯಿತು. ಆ ಸಮಿತಿಯಲ್ಲಿ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ವಿರೋಧ ಪಕ್ಷದ ನಾಯಕರು, ಅಂದರೆ ಈಗಿನ ಪ್ರಕಾರ ರಾಹುಲ್ ಗಾಂಧಿಯವರು, ಈ ಮೂರೂ ಜನ ಇರುವಂಥ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು. ಆ ಸಮಿತಿ ರೆಕಮೆಂಡ್ ಮಾಡಿದವರನ್ನು ರಾಷ್ಟ್ರಪತಿಗಳು ಚುನಾವಣಾ ಆಯುಕ್ತರನ್ನಾಗಿ, ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಬೇಕು. ಈ ಹೊಸ ವ್ಯವಸ್ಥೆಯನ್ನು ತರಲಾಯಿತು. ಆ ಕಾರಣಕ್ಕಾಗಿ CJ ಅವರ ಹೆಸರು ಅಲ್ಲಿ ಕೈಬಿಟ್ಟೆ ಹೊರತು CJ ಅವರ ಹೆಸರು ಯಾವತ್ತೂ ಆ ಕಮಿಟಿಯಲ್ಲಿ ಇರಲೇ ಇರಲಿಲ್ಲ. ರಾಹುಲ್ ಗಾಂಧಿಯವರು ಇಷ್ಟೆಲ್ಲ ಬೊಂಬಡ ಬಜಾಯಿಸುವವರು ಸ್ವಾತಂತ್ರ್ಯ ಬಂದ ದಿನದಿಂದ 2014ರವರೆಗೆ ಯಾವ ರೀತಿ ನೇಮಕಾತಿ ನಡೀತಿತ್ತು? ಆವಾಗ ಚೀಫ್ ಜಸ್ಟಿಸ್ ಅವರ ಪ್ರಪೋಸಲನ್ನು ತಗೊಂಡು ಇವರೇನಾದರೂ ಎಲೆಕ್ಷನ್ ಕಮಿಷನರ್ನ ನೇಮಕ ಮಾಡ್ತಿದ್ರಾ? ಅವಾಗ ಯಾವ ಸಮಿತಿನೇ ಇರಲಿಲ್ಲ. ಇವರು ರಾಜೀವ್ ಗಾಂಧಿಯವರು ಇರ್ಬೋದು, ಇಂದಿರಾ ಗಾಂಧಿಯವರು ಇರ್ಬೋದು, ಸೋನಿಯಾ ಗಾಂಧಿಯವರು ಇರ್ಬೋದು, ಅವರು ಯಾರನ್ನು ಕಮಿಷನರ್ ಆಗಿ ಮಾಡಬೇಕು ಅಂತ ಇಚ್ಛೆ ಪಡ್ತಾರೋ ಅವರನ್ನು ಸರ್ಕಾರ ರಾಷ್ಟ್ರಪತಿಗೆ ರೆಕಮೆಂಡ್ ಮಾಡ್ತಾಯಿತ್ತು, ರಾಷ್ಟ್ರಪತಿಗಳು ಅಂಥವ್ರನ್ನ ನೇಮಕ ಮಾಡ್ತಾಯಿದ್ರು. ಅಂಥ ವ್ಯವಸ್ಥೆಯಲ್ಲಿ ಕೆಲಸ ಮಾಡಬಂದವರು ಇವಾಗ ಕೇಂದ್ರ ಸರ್ಕಾರಕ್ಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದ ಹೆಸರನ್ನು ಯಾಕೆ ತೆಗೆದುಬಿಟ್ರಿ ಅಂತ ಕೇಳ್ತಾರೆ. ಆದರೆ ತಮ್ಮ ಸರ್ಕಾರ ಇರೋವರೆಗೆ ಯಾವ ರೀತಿ ಇವರು ನೇಮಕ ಮಾಡಿದ್ರು ಅನ್ನೋದನ್ನು ಮುಚ್ಚಿಟ್ಬಿಡ್ತಾರೆ. ಇನ್ನು ಎರಡನೇ ವಿಚಾರ ಅವರು ಪ್ರಸ್ತಾಪ ಮಾಡಿದ್ದು, ದೇಶದ ಮುಖ್ಯ ಚುನಾವಣಾ ಆಯುಕ್ತರನ್ನು ಶಿಕ್ಷಿಸುವ ಒಂದು ಅವಕಾಶವೇ ಸಂವಿಧಾನದಲ್ಲಿಲ್ಲ, ನರೇಂದ್ರ ಮೋದಿ ಸರ್ಕಾರ ಅದನ್ನು ಕಿತ್ತು ಹಾಕಿಬಿಟ್ಟಿದೆ ಅಂತ. ಅದು ಶುದ್ಧ ಸುಳ್ಳು. ಒಂದು ಇಮ್ಯುನಿಟಿ ಇದೆ ಖಂಡಿತವಾಗಿ. ಹಾಗಾದರೆ ದೇಶದಲ್ಲಿ ಆ ಇಮ್ಯುನಿಟಿ ಬೇರೆ ಯಾರಿಗೂ ಇಲ್ವಾ? ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ಆ ಇಮ್ಯುನಿಟಿ ಇದೆ. ಏನು ಬೇಕಾಬಿಟ್ಟು ಯಾರೋ ಬಂದು ಒಂದು ದೂರು ಕೊಟ್ಬಿಟ್ರು ಅಂತ ಹೇಳಿ ಅವ್ರ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಬರೋದಿಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ. ಸೊ ಅದೇ ಲೆವೆಲನ್ನು ಮುಖ್ಯ ಚುನಾವಣಾ ಆಯುಕ್ತರಿಗೂ ಕೊಡಲಾಗಿದೆ. ಇದು ನರೇಂದ್ರ ಮೋದಿ ಬಂದ ನಂತರದಲ್ಲಿ ಮಾಡಿದಂತಹ ಒಂದು ಬದಲಾವಣೆ. ಯಾಕೆ ಅಂತಂದರೆ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ನಿರ್ಭಯವಾಗಿ ಕೆಲಸ ಮಾಡಲಿ ಅನ್ನೋ ದೃಷ್ಟಿಯಿಂದ. ಯಾಕೆಂದರೆ ಚುನಾವಣಾ ಆಯೋಗ ಯಾವ ರೀತಿ ಕೆಲಸ ಮಾಡುತ್ತೋ ಅದು ಹಲವಾರು ರಾಜಕೀಯ ಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗದ ಮೇಲೆ ಮುಗಿ ಬೀಳುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಆ ಒಂದು ಇಮ್ಯುನಿಟಿಯನ್ನು ಕೊಟ್ಟರು. ಹಾಗಾದರೆ ಚುನಾವಣಾ ಆಯೋಗ ತಪ್ಪು ಮಾಡಿದ್ರೆ ಕೇಳೋರು ಯಾರೂ ಇಲ್ವೇ ಇಲ್ವಾ? ಖಂಡಿತ ಇದೆ. ಚುನಾವಣಾ ಆಯೋಗ ಏನೇ ತಪ್ಪು ಮಾಡಿದ್ರೂ ಅದನ್ನು ಸ್ಕ್ವ್ಯಾಶ್ ಮಾಡುವಂಥ ಅಧಿಕಾರ ಸುಪ್ರೀಂ ಕೋರ್ಟ್ಗಿದೆ. ಅಥವಾ ಚುನಾವಣಾ ಆಯೋಗದ ಮುಖ್ಯಸ್ಥರು ಅಂದರೆ ಕಮಿಷನರ್, ಚೀಫ್ ಕಮಿಷನರನ್ನು ವಾಪಸ್ ಕರೆಸುವಂಥ ಅಧಿಕಾರ ಪಾರ್ಲಿಮೆಂಟ್ಗಿದೆ. ಇದನ್ನು ಬಳಸಿಬಿಟ್ಟು ಚುನಾವಣಾ ಮುಖ್ಯ ಆಯುಕ್ತರ ಮೇಲೆ ನಿಯಂತ್ರಣ ಸಾಧಿಸ್ಬೋದು. ಆದರೆ ಅವರನ್ನು ಕೇಳುವಂಥ ವ್ಯವಸ್ಥೆನೇ ಇಲ್ಲ, ಅವ್ರು ಮಾಡಿದ್ದೇ ಆಡಿದ್ದೇ ಆಟ ಅನ್ನುವಂಥ ವ್ಯವಸ್ಥೆ ಖಂಡಿತ ಇಲ್ಲ.
ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ಯಾವ ರೀತಿ ರಕ್ಷಣೆ ಇದೆಯೋ ಇವ್ರಿಗೂ ಅದೇ ರಕ್ಷಣೆ ಇದೆ. ಇದನ್ನು ಮುಚ್ಚಿಡ್ತಾರೆ ರಾಹುಲ್ ಗಾಂಧಿಯವರು. ಇನ್ನು ಮೂರನೇ ವಿಚಾರ ಅವರು ಪ್ರಸ್ತಾಪ ಮಾಡಿದ್ದು, ಚುನಾವಣಾ ಆಯೋಗ CCTV ಫೂಟೇಜ್ಗಳನ್ನು ಯಾಕೆ ಧ್ವಂಸ ಮಾಡ್ತಾ ಇದೆ? ಏನೋ ಮಾಡಬಾರದನ್ನು ಮಾಡಿಬಿಟ್ಟು CCTVನಲ್ಲೆಲ್ಲ ಇದೆ ಅಕ್ರಮಗಳು, ಅದನ್ನೆಲ್ಲ ಧ್ವಂಸ ಮಾಡ್ತಾ ಇದೆ ಚುನಾವಣಾ ಆಯೋಗ ಅನ್ನೋ ರೀತಿಯ ಆರೋಪವನ್ನು ರಾಹುಲ್ ಗಾಂಧಿಯವರು ಮಾಡ್ತಾರೆ. ವಾಸ್ತವವಾಗಿ ಕಾನೂನು ಇರೋದೇನು? ಚುನಾವಣೆಯ ಏನು CCTV footage ಏನಿದೆ, ಮತದಾನದ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ನಡೆಯುವಂಥ CCTV footage ಪ್ರತಿ ಮತಗಟ್ಟೆಯಲ್ಲೂ ಇರುತ್ತೆ. ಅದನ್ನು 45 ದಿನಗಳವರೆಗೆ ಪ್ರಿಸರ್ವ್ ಮಾಡಬೇಕು ಅಂತ ಚುನಾವಣಾ ಆಯೋಗದಲ್ಲಿ ಕಾನೂನಿದೆ. ಅದನ್ನು ರಾಹುಲ್ ಗಾಂಧಿಯವರು ಹೇಳಿದ್ರು ಅಂತ ಇಡೀ ಲೈಫ್ ಲಾಂಗ್ ಇಡಬೇಕಂತೆ. ರಾಹುಲ್ ಗಾಂಧಿ ಅಂಥವರಿಗೆ ಯಾವಾಗ ತಲೆ ಕೆಡುತ್ತೋ ಆವಾಗ ಕಂಪ್ಲೇಂಟ್ ಮಾಡ್ತಾರಂತೆ, ಆವಾಗ ಆ CCTV ಫುಟೇಜನ್ನು ತೆಗೆದು ತೋರಿಸ್ಬೇಕಂತೆ. ಯಾವುದೇ ವ್ಯಕ್ತಿ, ಒಂದು ವಿಡಿಯೋ ಮ್ಯಾನೇಜ್ಮೆಂಟ್ ಗೊತ್ತಿರುವಂಥ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇಡೀ ದೇಶದ ಚುನಾವಣಾ ವ್ಯವಸ್ಥೆಯ CCTV footage ಅನ್ನುವಂಥದ್ದು ಎಷ್ಟು ಇರುತ್ತದೆ ಅನ್ನುವಂಥ ಒಂದು ಕಲ್ಪನೆ ರಾಹುಲ್ ಗಾಂಧಿಯವರಿಗಿದೆಯಾ? ಲಕ್ಷ ಕೋಟಿ ಟೆರಾಬೈಟ್ಗಳಾಗ್ತವೆ. 543 ಲೋಕಸಭಾ ಕ್ಷೇತ್ರಗಳು, ಅದರಲ್ಲಿ ಬರುವಂಥ ಲಕ್ಷಾಂತರ ಮತಗಟ್ಟೆಗಳು, ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯುವಂಥ ಇಂಥ ಚುನಾವಣೆಗಳು, 30-32 ರಾಜ್ಯಗಳ ವಿಧಾನಸಭಾ ಚುನಾವಣೆಗಳು, ಅದರಲ್ಲಿರುವ ಲಕ್ಷಾಂತರ ಮತಗಟ್ಟೆಗಳು, ಆ ಲಕ್ಷಾಂತರ ಮತಗಟ್ಟೆಗಳಲ್ಲಿರುವ CCTV ಫುಟೇಜ್ಗಳು ಎಷ್ಟು ಅಂತ ಪ್ರಿಸರ್ವ್ ಮಾಡ್ತೀರಿ? ಇದು ಪ್ರಿಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಲೈಫ್ ಲಾಂಗ್? ನಾನು ಒಬ್ಬ ಮೀಡಿಯಾದವನಾಗಿ ನನಗೆ ಗೊತ್ತು, ನಮ್ಮಂಥ ಸಣ್ಣ ಸಂಸ್ಥೆಗಳಲ್ಲೇ ವರ್ಷ ಇಡೀ ಫುಟೇಜ್ಗಳನ್ನು ಮೇಂಟೈನ್ ಮಾಡಲಿಕ್ಕಾಗ್ದಲೇ ಸ್ಟೋರೇಜನ್ನು ನಾವು ಆವಾಗ ಆವಾಗ ಕ್ಲೀನ್ ಮಾಡ್ತಾ ಇರ್ತೀವಿ, ಅಂದರೆ ಡಿಲೀಟ್ ಮಾಡ್ತಾ ಇರ್ತೀವಿ, ಹಳೆ ವೀಡಿಯೋಗಳನ್ನು ತೆಗೆದು ಹೊರಕ್ಕೆ ಹಾಕ್ತಾ ಇರ್ತೀವಿ. ಅಂಥದ್ರಲ್ಲಿ ಇಡೀ ದೇಶದ CCTV ಫುಟೇಜ್ಗಳನ್ನು ಇವ್ರು ಯಾವಾಗ ಮನಸ್ಸು ಬಂದಾಗ ಕೇಳ್ತಾರೋ ಆವಾಗ ಕೊಡೋದಕ್ಕೆ ಚುನಾವಣಾ ಆಯೋಗ ಇಟ್ಟಿರಬೇಕಂತ. ನಾನು ರಾಹುಲ್ ಗಾಂಧಿಯವ್ರಿಗೂ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ರಾಹುಲ್ ಗಾಂಧಿಯವರೇ, ನಿಮ್ಮ ಹತ್ರ ಮೊಬೈಲ್ ಇದೆ, ನೀವು ಆ ಮೊಬೈಲ್ನ ತಗೊಂಡ ದಿನದಿಂದ ಏನೇನು ಸೆಲ್ಫಿಗಳು ತಗೊಂಡಿರ್ತೀರಲ್ಲ, ಅವೆಲ್ಲವೂ ಇವತ್ತಿನವರೆಗೂ ಇಟ್ಟಿರೋಕ್ಕೆ ಸಾಧ್ಯನಾ? ನೀವು ನಿಮ್ಮ ಮೊಬೈಲ್ ಸ್ಟೋರನ್ನು ಆವಾಗವಾಗ ನೀವು ಕ್ಲೀನ್ ಮಾಡಬೇಕಲ್ವಾ? ನಿಮ್ಮ ಮೊಬೈಲ್ ಸ್ಟೋರಲ್ಲಿರುವಂಥ ಗ್ಯಾಲರಿಯನ್ನು ನೀವು ಆವಾಗವಾಗ ಕ್ಲೀನ್ ಮಾಡದೇ ಇದ್ದರೆ ನೀವು ಸೆಲ್ಫಿ ತೊಗೊಳಕ್ಕಾಗುತ್ತಾ? ಸ್ಟೋರೇಜ್ ನೀವು ಮೇಂಟೈನ್ ಮಾಡೋಕ್ಕಾಗುತ್ತಾ? ಸಣ್ಣ ಒಂದು ಮೊಬೈಲ್ನಲ್ಲೇ ನೀವು ಸ್ಟೋರೇಜ್ ಮೇಂಟೆನೆನ್ಸ್ ಮಾಡ್ತೀರಿ, 6 ತಿಂಗಳಿಗೊಂದ್ಸಲಿ, ನಾವು ವರ್ಷಕ್ಕೊಂದ್ಸಲಿ ಕ್ಲೀನಪ್ ಮಾಡ್ತೀರಿ. ಇನ್ನು ಇಡೀ ದೇಶದ CCTV footage ವರ್ಷ ಪೂರ್ತಿ ಇಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ, ಇದು ಲಾಜಿಕ್ ಅಂತ ಅನಿಸುತ್ತಾ ನಿಮಗೆ? ಆ ರೀತಿ ಏನಾದರೂ ಕಂಪ್ಲೇಂಟ್ ಕೊಡೋದಿದ್ರೆ 45 ದಿನಗಳ ಒಳಗೆ ಕೊಡಿ. ಚುನಾವಣೆ ನಡೆದು 45 ದಿನಗಳಾದರೂ ನಿಮಗೆ ಗೊತ್ತಾಗಲ್ವಾ? ಏನಾದ್ರು ಅಕ್ರಮ ನಡೆದಿದ್ರೆ ಆಯಾ ಬೂತ್ಗಳಲ್ಲಿರುವಂಥ ನಿಮ್ಮ ಬೂತ್ ಲೆವೆಲ್ ಏಜೆಂಟ್ಸ್ ಇರ್ತಾರೆ, ಅಂಥವ್ರ ಮುಖಾಂತರ ಕೊಡಿಸಿ ಕಂಪ್ಲೇಂಟು. ಆಗ ಆ ಕಂಪ್ಲೇಂಟ್ ಯಾವ ಬೂತ್ಗೆ ಬಂದಿರುತ್ತೋ ಆ ಒಂದು ಫುಟೇಜನ್ನು ತೆಗೆದಿಡ್ತಾರೆ ವಿಚಾರಣೆ ಆಗೋವರೆಗೂ.
ಅದು ಬಿಟ್ಬಿಟ್ಟು ಇಡೀ ದೇಶದ CCTV ಫುಟೇಜ್ಗಳನ್ನೆಲ್ಲ ಪ್ರಿಸರ್ವ್ ಮಾಡಬೇಕು ಅಂತ ಹೇಳಿದ್ರೆ ಜನ ನಕ್ಬಿಡ್ತಾರೆ. ಪ್ರೈಮರಿ ಸ್ಕೂಲ್ಗೆ ಹೋಗುವಂಥ ಹುಡುಗ ಹೇಳ್ತಾನೆ ಇವತ್ತು ಮೊಬೈಲ್ ಸ್ಟೋರೇಜ್ನಲ್ಲೇ ನಾವು ಇಟ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಇನ್ನೊಂದು ವಿಚಾರವನ್ನು ರಾಹುಲ್ ಗಾಂಧಿಯವರು ಮುಚ್ಚಿಡ್ತಾ ಇದ್ದಾರೆ. ಈ 45 ದಿನಗಳ ಲಿಮಿಟ್ ಇದೆಯಲ್ಲ, ಇದು ನರೇಂದ್ರ ಮೋದಿ ಸರ್ಕಾರ ತಂದ ಕಾನೂನಲ್ಲ. ಜವಾಹರ್ಲಾಲ್ ನೆಹರೂರವರು ರಾಹುಲ್ ಗಾಂಧಿಯವರ ಮುತ್ತಜ್ಜ 1951ರಲ್ಲೇ ತಂದಂತಹ ಕಾನೂನು ಜನಪ್ರತಿನಿಧಿಗಳ ಕಾಯ್ದೆ 1951 ಆಗಲೇ ಇತ್ತು. ಈ 45 ದಿನಗಳ ಒಳಗಡೆ ನೀವೇನಿದ್ರೂ ಕಂಪ್ಲೇಂಟ್ ಕೊಡಬೇಕು ಅನ್ನುವಂಥದ್ದು. ಆ ಜನಪ್ರತಿನಿಧಿಗಳ ಕಾಯ್ದೆಗೆ ಎಷ್ಟೋ ಬಾರಿ ತಿದ್ದುಪಡಿ ತಂದರೂ ಕೂಡ ಎಲ್ಲ ಸರ್ಕಾರಗಳು ಕೂಡ ಈ 45 ದಿನಗಳ ಈ ಲಿಮಿಟನ್ನು ಹಾಗೆಯೇ ಉಳಿಸ್ಕೊಂಡು ಬಂದಿವೆ. ಇದು ರಾಹುಲ್ ಗಾಂಧಿಯವರಿಗೆ ಗೊತ್ತಿಲ್ವಾ? ಇದನ್ನು ತಿಳಿದುಕೊಳ್ಳದೇ ಇರುವಷ್ಟು ದಡ್ರಾ? ಖಂಡಿತ ಅಲ್ಲ. ಆದರೆ ರಾಹುಲ್ ಗಾಂಧಿಯವರು ದೇಶದ ಜನ ದಡ್ರು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೇಳಿದ್ದು, ರಾಹುಲ್ ಗಾಂಧಿಯವರು ಇದನ್ನು ದೇಶದ ಪ್ರಜೆಗಳಿಗೆ ಹೇಳ್ತಾ ಇಲ್ಲ, ತಮ್ಮ ಫಾರಿನ್ ಫ್ರೆಂಡ್ಸ್ಗೋಸ್ಕರ ಈ ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೊಂಡು ಬಂದು ಮಾತಾಡ್ತಿದ್ದಾರೆ ಅಂತ. ಯಾಕೆ ವಿದೇಶಿ ಈ ಮಿತ್ರರಿಗೆ ನೀವು ಹೇಳೋಕೆ ಹೊರಟಿದ್ದೀರಿ ಅಂತಂದರೆ, ನಿಮಗೆ ಗೊತ್ತಿದೆ, ವಿದೇಶಿ ಮಾಧ್ಯಮಗಳು ನಿಮ್ಮ ಪರವಾಗಿ ದನಿ ಎತ್ತಬೇಕು, ಪಾಕಿಸ್ತಾನದ ಮಾಧ್ಯಮದಲ್ಲಿ ನಿಮ್ಮ ಹೆಸರುಗಳು ಬರಬೇಕು, ಯುರೋಪ್, ಅಮೆರಿಕ, ಬ್ರಿಟನ್ ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿನ ಮಾಧ್ಯಮಗಳು ಭಾರತದ ಡೆಮಾಕ್ರಸಿ ಸತ್ತೋಗಿದೆ ಅಂತ ಪುಂಖಾನುಪುಂಖವಾಗಿ ಲೇಖನಗಳನ್ನು ಪ್ರಕಟಿಸಬೇಕು. ಅಲ್ಲಿನ ಟಿವಿಗಳಲ್ಲಿ ಭಾರತದ ಪ್ರಜಾಪ್ರಭುತ್ವ ಸತ್ತೋಗಿದೆ ಅಂತ ಡಿಬೇಟ್ಗಳಾಗಬೇಕು. ಆಗ ನಿಮಗೆ ವಿಕೃತವಾದ ಖುಷಿ. ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಚೀನಾನೋ ಅಮೆರಿಕಾನೋ ಡೀಪ್ ಸ್ಟೇಟ್ ನೆಟ್ವರ್ಕ್ ಮುಖಾಂತರ ಯಾವುದೋ ದೇಶದ ಸರ್ಕಾರವನ್ನು ಉರುಳಿಸಿದ ಹಾಗೆ ಭಾರತದ ಸರ್ಕಾರವನ್ನು ಹೊರಗಿನ ಶಕ್ತಿಗಳು ಉರುಳಿಸಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಲ್ಲ ರಾಹುಲ್ ಗಾಂಧಿಯವರು, ಅದು ಭಾರತದಲ್ಲಿ ಸಾಧ್ಯವಿಲ್ಲ. ಯಾಕಂದರೆ ಭಾರತದ ಪ್ರಜಾಪ್ರಭುತ್ವ ಅಷ್ಟು ಗಟ್ಟಿಯಾಗಿದೆ. ರಾಹುಲ್ ಗಾಂಧಿಯವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಭಾರತದ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನು RSS capture ಮಾಡಿಬಿಟ್ಟಿದೆ ಅಂತ. ಸ್ವಾಮಿ, RSS capture ಮಾಡೋಕ್ಕೆ ಇದೇನು ರಾಜರ ಕಾಲದ ಯುದ್ಧದ ಸನ್ನಿವೇಶದಲ್ಲಿ ಬಂದದ್ದಲ್ಲ. ಪ್ರಜಾಪ್ರಭುತ್ವದ ರೀತಿ ಮತದಾನದ ಮೂಲಕ ಜನಗಳೇ ಕ್ಯಾಪ್ಚರ್ ಮಾಡಿ ಕೊಟ್ಟಿರುವಂಥ ಸ್ಥಾನಗಳವು. ನಿಮಗೆ ಆ ಸ್ಥಾನಗಳು ಸಿಗಲಿಲ್ಲ ಅಂದಾಕ್ಷಣ ಪ್ರಜಾಪ್ರಭುತ್ವ ಸತ್ತೋಗಿದೆ ಅಂತ ಮಾತಾಡ್ತೀರಿ. ಕರ್ನಾಟಕ ತೆಲಂಗಾಣದಲ್ಲಿ ಗೆದ್ದಾಗ ಪ್ರಜಾಪ್ರಭುತ್ವದ ಗೆಲುವು ಅನ್ನೋ ಭಾಷಣ, ನೀವು ಸೋತಾಗ ಪ್ರಜಾಪ್ರಭುತ್ವದ ಕಗ್ಗೊಲೆ ಅನ್ನುವಂಥ ಮಾತು. ದೇಶದ ಜನ ಇದನ್ನು ನಂಬೋದಿಲ್ಲ ಅಂತ ಚೆನ್ನಾಗಿ ಗೊತ್ತು. ಹಾಗಾಗಿ ಅಟ್ಲೀಸ್ಟ್ ವಿದೇಶಿ ಶಕ್ತಿಗಳಾದರೂ ನಮ್ಮ ನೆರವಿಗೆ ಬರಲಿ ಅನ್ನುವಂಥ ಒಂದು ಹತಾಶ ಭಾವನೆ. ಮತ್ತೆ ಮತ್ತೆ ಅದೇ ಮಾತುಗಳು, ಅದೇ ರಾಗ, ಅದೇ ಹಾಡು. ಚುನಾವಣೆ ಸೋತಾಗ ಪ್ರಾಮಾಣಿಕ ಆತ್ಮಾವಲೋಕನ ಮಾಡಿಕೊಳ್ಳೋದು ಬಿಟ್ಟು ವೋಟ್ ಚೋರಿಯ ನೆಪ ಹೇಳ್ಕೊಂಡು ಹೋದರೆ ಮತ್ತೆ ಮತ್ತೆ ಚುನಾವಣೆಯಲ್ಲಿ ಸೋಲ್ತೀರೇ ಹೊರತು ಇನ್ನೇನೂ ಆಗೋದಿಲ್ಲ. ನಿಮ್ಮನ್ನು ಚುನಾವಣೆಯಲ್ಲಿ ಗೆಲ್ಲಿಸೋದು ವಿದೇಶಿ ಶಕ್ತಿಗಳಲ್ಲ, ಇಲ್ಲಿನ ಮತದಾರರು ಅನ್ನೋದನ್ನು ರಾಹುಲ್ ಗಾಂಧಿಯವರು ನೆನಪಿನಲ್ಲಿ ಇಟ್ಕೊಳ್ಬೇಕು.